ಮುನ್ನಾ ದಿನ ಎಲ್ಲ ಮತಗಟ್ಟೆ ಅಧಿಕಾರಿಗಳು ತಮ್ಮ ಎಲ್ಲ ಸಾಮಗ್ರಿಯನ್ನು ತೆಗೆದುಕೊಂಡು ಹೋದ ಮೇಲೆ, ಮತಗಟ್ಟೆಯನ್ನು ಮುಟ್ಟಿದ ಮೇಲೆ ನೀವು ಮತ್ತು ನಿಮ್ಮ ಪೋಲಿಂಗ್ ಆಫೀಸರ್ಗಳು ಮತ್ತು ಉಮೇದುವಾರರ ಪೋಲಿಂಗ್ ಏಜೆಂಟ್ರುಗಳು ಕುಳಿತುಕೊಳ್ಳುವ ಸ್ಥಳವನ್ನು ಮತ್ತು ಮತಯಂತ್ರವನ್ನು ಎಲ್ಲಿ ಇಡಬೇಕು ಎಂಬುವ ಸ್ಥಳವನ್ನು ನಿರ್ಧರಿಸಿ ಹಾಗೂ ಮತಗಟ್ಟೆಯಲ್ಲಿ ಅಲ್ಲಿ ತಗುಲಿ ಹಾಕಿರುವಂತಹ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದ ನಾಯಕರ ಚಿತ್ರಗಳಾಗಲಿ ಅಥವಾ ರಾಜಕೀಯ ಪಕ್ಷಗಳ ಚಿಹ್ನೆಗಳಾಗಲಿ ಇದ್ದರೆ ಅವುಗಳನ್ನು ತೆಗೆದುಹಾಕಿ ಇಲ್ಲವೇ ಪೂರ್ತಿಯಾಗಿ ಕಾಣದಂತೆ ಮುಚ್ಚಿ ಹಾಗೂ ಮತಗಟ್ಟೆಯಿಂದ ನೂರು ಮೀಟರ್ ದೂರವನ್ನು ಸುಣ್ಣದದಿಂದ ಗುರುತು ಮಾಡಿರುವುದನ್ನು ಗಮನಿಸಿ ಮತ್ತು ನೀವು ಹೋಗಬೇಕಾಗಿರುವ ಪೋಲಿಂಗ್ ಸ್ಟೇಷನ್ ನಂಬರನ್ನು ಗಮನಿಸಿ, ಅದೇ ಪೋಲಿಂಗ್ ಸ್ಟೇಷನ್ ಅನ್ನುವುದನ್ನು ಖಾತ್ರಿ ಮಾಡಿಕೊಳ್ಳಿ ಮಾಡಿಕೊಳ್ಳಿ. ಮತಗಟ್ಟೆಯ ಹೊರಗಡೆ ಯಾವುದಾದರೂ ಫ್ಲೆಕ್ಸು, ಬಂಡಿಂಗ್ ಬಂಟಿಂಗ್ಸು ಅಥವಾ ಚುನಾವಣಾ ಸಾಮಗ್ರಿ ಇದ್ದರೆ ಅದನ್ನು ತೆಗೆಸಿ ಹಾಗೂ ಪುರುಷರು ಹಾಗೂ ಮಹಿಳಾ ಮತದಾರರಿಗೆ ಪ್ರತ್ಯೇಕ ಸಾಲುಗಳನ್ನು ವ್ಯವಸ್ಥೆ ಮಾಡಲು ಸಾಧ್ಯವಿದೆ ಎಂಬುದನ್ನು ಗಮನಿಸಿ ಮತ್ತು ಮತದಾರರು ಮತ ಚಲಾಯಿಸುವ ಕಂಪಾರ್ಟ್ಮೆಂಟ್ನಲ್ಲಿ ಚೆನ್ನಾಗಿ ಬೆಳಕಿದೆ, ಯಾವುದೇ ರೀತಿಯಲ್ಲಿ ಬೇರೆಯವರು ಅಲ್ಲಿ ಬಂದು ನೋಡಲಿಕ್ಕೆ ಅವಕಾಶ ಇಲ್ಲ, ರಹಸ್ಯವಾಗಿ ಮತದಾನ ಮಾಡಲು ಸಾಧ್ಯವಿದೆ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳಿ. ನಂತರ ತಮಗೆ ಮಂಚ್ ಹಂಚಿಕೆಯಾದಂತಹ ಮತಗಟ್ಟೆಯನ್ನು ಮತ್ತೊಮ್ಮೆ ನೀವು ಆ ಮತಗಟ್ಟೆಯ ಸಂಖ್ಯೆಯನ್ನು ಪ್ರ ಪರಾಮರ್ಶಿಸಿ ಅದನ್ನು ವೆರಿಫೈ ಮಾಡಿ ನಿಮ್ಮದೇ ಹೌದು ಅಂದ ಮೇಲೆ ನೀವು ಅದನ್ನು ಕಚ ಅದನ್ನು ನೀವು ಪ್ರವೇಶಿಸಿ ಮತ್ತು ಅಲ್ಲಿ ಕಾರ್ಯಪ್ರವೃತ್ತರಾಗಿರಿ. ಧನ್ಯವಾದಗಳು.